ಇನ್ನು ಮುಂದೆ ಇಂಥವ್ರಿಗೆ ಅಷ್ಟೇನೆ ವೃದ್ಧಾಪ್ಯ ವೇತನ ಅಂದರೆ ಪೆನ್ಷನ್, ಪಿಂಚಣಿ ಸಿಗುತ್ತೆ. ಒಂದಿಷ್ಟು ಬದಲಾವಣೆ ಕಂಡೀಷನ್ ಕೂಡ ಸರ್ಕಾರ ತಂದಿದೆ. ಇದರಿಂದ ನಮ್ಮ ರಾಜ್ಯದಲ್ಲಿ ಇವಾಗ ಎಪ್ಪತ್ತು ಲಕ್ಷ ಜನ ಪೆನ್ಷನ್ ತಗೊಳ್ತಿದ್ರಲ್ಲ, ಅದರಲ್ಲಿ ಒಂದಿಷ್ಟು ಜನ ಹೊರಗುಳಿತಾರೆ. ಜೊತೆಗೆ ಹೊಸದಾಗಿ ಅಪ್ಲಿಕೇಶನ್ ಹಾಕಿರೋರು ಕೂಡ ರಿಜೆಕ್ಟ್ ಆಗ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳ್ತಾ ಇದ್ದೀನಿ. ಅರವತ್ತು ವರ್ಷ ಮೇಲ್ಪಟ್ಟಂಥವರಿಗೆ ಒಂದಿಷ್ಟು ಮೆಡಿಸಿನ್ ಖರ್ಚು ಅಥವಾ ಇತರೆ ಖರ್ಚಿಗೋಸ್ಕರ ಸರ್ಕಾರ ಒಂದಿಷ್ಟು ಹಣವನ್ನು ಕೊಡ್ತಾ ಇದೆ. ಇಂದಿರಾ ಗಾಂಧಿ ಯೋಜನೆ ಆಗಿರ್ಬೋದು ಅಥವಾ ಸಂಧ್ಯಾ ಸುರಕ್ಷೆ ಯೋಜನೆ ಮುಖಾಂತರ ಅಪ್ಲೈ ಮಾಡಿ ಅರವತ್ತರಿಂದ ಅರವತ್ನಾಲ್ಕು ವರ್ಷದ ವಯಸ್ಸಿನವರು ಪ್ರತಿ ತಿಂಗಳು ಆರುನೂರು ರೂಪಾಯಿ, ಅರವತ್ತೈದರಿಂದ ಎಂಬತ್ತು ವರ್ಷದವರು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ, ಅರವತ್ತೈದು ವರ್ಷ ಮೇಲ್ಪಟ್ಟ B P L ration card ಇರೋರಿಗೆ ಹನ್ನೆರಡು ನೂರು ರೂಪಾಯಿ ಸಿಗ್ತಾ ಇದೆ. ಇಷ್ಟು ದಿನ ನೀವು ಹೊಸದಾಗಿ ಅಪ್ಲೈ ಮಾಡಬೇಕು ಅಂತಂದರೆ ನಾಡ ಕಚೇರಿಗೆ ಹೋಗ್ಬಿಟ್ಟು ರೇಷನ್ ಕಾರ್ಡು, ವಿಧವಾ ವೇತನಕ್ಕೆ ನಿಮ್ಮ ಪತಿಯ ಮರಣ ಪ್ರಮಾಣ ಪತ್ರ ಬೇಕಾಗಿತ್ತು, ವೃದ್ಧಾಪ್ಯ ವೇತನಕ್ಕೆ ಅರವತ್ತು ವರ್ಷ ಮೇಲ್ಪಟ್ಟಂತ ಒಂದು ಪ್ರಮಾಣ ಪತ್ರ ಬೇಕಾಗಿತ್ತು. ಇನ್ನು ಮುಂದೆ ಅಪ್ಲೈ ಮಾಡಬೇಕಾದ್ರೆ ಇಷ್ಟು ಡಾಕ್ಯುಮೆಂಟ್ಸ್ನ ಜೊತೆಗೆ ಆಧಾರ್ ಕಾರ್ಡ್ ಕೂಡ ಬೇಕು. ಆ ಆಧಾರ್ ಕಾರ್ಡು ಎಲ್ಲ ಡಾಕ್ಯುಮೆಂಟ್ಸ್ನ ಜೊತೆಗೆ ಲಿಂಕ್ ಆಗಿರಬೇಕು ಅನ್ನೋದು ಈಗ ಹೊಸ ಕಂಡೀಷನ್ನು. ಆ್ಯಂಡ್ ಇನ್ನೂ ಒಂದು ಇದೆ, ಮೂವತ್ತೆರಡು ಸಾವಿರ ವಾರ್ಷಿಕ ಆದಾಯ ಹೊಂದಿರಬೇಕು, ಅಂಥವ್ರಿಗೆ ಮಾತ್ರ ಇನ್ನು ಮುಂದೆ ನಾವು ಪೆನ್ಷನ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೀವು ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇದೆ ಆದಾಯ ಬಂದ್ಬಿಟ್ಟು, ಆದರೆ ನೀವು ಪೆನ್ಷನ್ ತಗೋಬೇಕು ಅಂದರೆ ಮೂವತ್ತೆರಡು ಸಾವಿರ ರೂಪಾಯಿ ವಾರ್ಷಿಕ ಆದಾಯ ಹೊಂದಿರಬೇಕು, ಅಂಥವ್ರಿಗೆ ಮಾತ್ರ ನಾವು ಪೆನ್ಷನ್ ಕೊಡ್ತೀವಿ ಅಂತ. ಇದರಿಂದ ಸುಮಾರಷ್ಟು ಜನ ಹೊರಗುಳಿತಾರೆ. ಅದಕ್ಕೇನೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು ಎಲ್ಲದಕ್ಕೂ ಅಂತ. ಇದರಿಂದ ಆಧಾರ್ ಲಿಂಕ್ ಆದರೆ ಅವರ ಆದಾಯ ಕೂಡ ಇವರು ಕ್ಯಾಲ್ಕುಲೇಟ್ ಮಾಡಿ ಅಕ್ಸೆಪ್ಟ್ ಆರ್ ರಿಜೆಕ್ಟ್ ಅಪ್ಲಿಕೇಶನ್ಸ್ ಆಗ್ತಾ.